ಲವ್ ಜಿಹಾದ್ಗೆ ಬಲಿಯಾದ ನನ್ನ ಮಗಳನ್ನು ಮತ್ತೆ ನನಗೆ ಮರಳಿಸಿಕೊಡಿ ಎಂದು ಯುವತಿಯ ತಂದೆ ಕಣ್ಣೀರಿಟ್ಟಿದ್ದಾರೆ. ಕ್ರಿಮಿನಲ್ ಹಿನ್ನೆಲೆಯುಳ್ಳ ಮುಸ್ಲಿಂ ಯುವಕನ ಜೊತೆ ತೆರಳಿದ್ದ ನನ್ನ ಮಗಳನ್ನು ಆತನಿಂದ ರಕ್ಷಿಸುವಂತೆ ಮಾಧ್ಯಮ ಪ್ರತಿನಿಧಿಗಳ ಮುಂದೆ ಯುವತಿಯ ತಂದೆ ಕಣ್ಣೀರು ಹಾಕಿದ ಘಟನೆ ನಡೆದಿದೆ. ಮಹಮ್ಮದ್ ಅಶ್ಫಾಕ್ನಿಂದ ಯುವತಿಯ ಅಪಹರಣ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಯುವತಿಯ ತಂದೆ ವಿನೋದ್ ಕುಮಾರ್ ಅವರು ಮಾಧ್ಯಮದವರ ಜೊತೆ ಮಾತನಾಡಿ, ನಾನು ಅಲ್ಲಿನ ಜಮಾತ್ಗೆ ಹೋಗಿ ನನ್ನ ಮಗಳನ್ನು ಆತನಿಂದ ರಕ್ಷಿಸಿಕೊಡುವಂತೆ ಮನವಿ ಮಾಡುತ್ತೇನೆ ಎಂದು ಕಣ್ಣೀರು ಹಾಕಿದ್ದಾರೆ. ಈ ಕುರಿತಂತೆ ಮಾಧ್ಯಮಗಳ ಜೊತೆ ಮಾತನಾಡಿದವರು, ನಗರದ ಖಾಸಗಿ ಕಾಲೇಜಿನಲ್ಲಿ ಬಿಸಿಎ ವ್ಯಾಸಂಗ ಮಾಡುತ್ತಿದ್ದ ಅವಳಿಗೆ ಅಶ್ಫಾಕ್ ಜೊತೆ ಲವ್ ಇರುವುದು ಗೊತ್ತಾಗಿತ್ತು. ಬಳಿಕ ಆಕೆ ಬುದ್ಧಿ ಹೇಳಿ ಉಳ್ಳಾಲದ ಸಂಬಂಧಿಕರ ಮನೆಗೆ ಕಳಿಸಿದೆವು. ಆದರೆ ಆತ ಅಲ್ಲಿಗೂ ಬಂದು ಜೂನ್ 30ರಂದು ಆಕೆಯನ್ನು ಅಪಹರಣ ಮಾಡಿದ್ದಾನೆ. ಮಗಳನ್ನು ಕರೆತರಲು ಸಾಕಷ್ಟು ಪ್ರಯತ್ನ ಮಾಡಿದರೂ ಸಾಧ್ಯವಾಗಿಲ್ಲ ಎಂದರು. ಅಶ್ಫಾಕ್ ನನ್ನ ಮಗನಿಗೆ ಕರೆ ಮಾಡಿ ಮಗಳನ್ನು ಕರೆದುಕೊಂಡು ಓಡಿ ಹೋಗಿರುವುದಾಗಿ ಹೇಳಿದ್ದಾನೆ. ಊರವರು ಹೇಳುವ ಪ್ರಕಾರ ಆತನಿಗೆ ಈಗಾಗಲೇ 2 ಮದುವೆಯಾಗಿದೆ. ಆತನ ಮೇಲೆ 16ಕ್ಕೂ ಹೆಚ್ಚು ಕೇಸುಗಳಿವೆ. ಪೊಲೀಸರು ಆತನನ್ನು ಬಂಧಿಸಿ ಕಠಿಣ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದ್ದಾರೆ. ಈ ಪ್ರಕರಣದಲ್ಲಿ ಪಾಂಡೇಶ್ವರ ಪೊಲೀಸರ ಆರೋಪಿ ಮೊಹಮ್ಮದ್ ಅಶ್ಫಾಕ್ ಮತ್ತು ಯುವತಿಯನ್ನು ಕಾಸರಗೋಡಿನಲ್ಲಿ ಪತ್ತೆ ಹಚ್ಚಿದ್ದಾರೆ. ಅದೇ ಯುವಕನನ್ನು ಮದುವೆಯಾಗುತ್ತೇನೆಂದು ಹೇಳುತ್ತಿದ್ದ ಯುವತಿಯನ್ನು ಪೊಲೀಸರು ಮಂಗಳೂರಿಗೆ ಕರೆತಂದು ಮುಡುಪಿನ ಪ್ರಜ್ಞಾ ಸಲಹಾ ಕೇಂದ್ರದಲ್ಲಿ ಇಟ್ಟಿದ್ದಾರೆ. ತನ್ನ ಸ್ವಇಚ್ಛೆಯಿಂದ ಹೋಗಿದ್ದಾಗಿ ಯುವತಿ ಹೇಳಿದ್ದರಿಂದ ಪೊಲೀಸರು ಆರೋಪಿ ಅಶ್ಫಾಕ್ನನ್ನು ಬಂಧಿಸದೆ ಬಿಟ್ಟಿದ್ದಾರೆ.
അപ്പോൾ എനിക്ക് എൻ്റെ ഈ
എവിടുന്ന് തട്ടിക്കൊണ്ട് പോയത്?
ഉള്ളാളം
ഉള്ളാളത്ത് വീട്ടിൽ നിന്ന്.
ഉള്ളാളം നമ്മളെ വീട്ടിൽ നിന്ന് കാണാതായത്.
അവൾ പഠിച്ചുകൊണ്ടിരുന്നു.
പഠിച്ചുകൊണ്ടായിരുന്നു, BCA Srinivasa college പഠിച്ചുകൊണ്ടായിരുന്നു.
ആ,
അപ്പോൾ എനിക്ക് അതിന് 4 ലക്ഷം റുപ്യ വേണമെന്ന് പറഞ്ഞു.
അത്
4 ലക്ഷം റുപ്യ, 4.30 ക്യാഷ് വേണമെന്ന് പറഞ്ഞു. അപ്പോൾ ഫസ്റ്റത്തെ ഫീസ് ഞങ്ങൾ അടച്ചു, 1.60 അടച്ചു. പിന്നെ നമുക്ക് അടക്കാൻ പറ്റില്ല. അങ്ങനെ അവർക്ക് കോളേജിൽ പോകാൻ കഴിയാത്തതുകൊണ്ട് കട്ടായി. അങ്ങനെ ആടെ ഷോപ്പിലേക്കാണ് പണിക്ക് പോയത്. നമ്മുടെ വീട്ടിന് ഞാൻ എൻ്റെ നാട് കീഴൂരാണ്. പക്ഷേ ഞാൻ താമസിച്ചുള്ളതിപ്പോൾ ഇവൻ്റെ ഈ അസ്പാഖറിൻ്റെ വീട്ടിനടുത്താണ്. അപ്പോൾ അവിടെ നിന്ന് നമ്മുടെ മോഡൽ ഷോപ്പിലേക്ക് ക്യാഷ് ബില്ലടിക്കാൻ വേണ്ടിയിട്ട് പോയിട്ടുണ്ടായിരുന്നു. അവിടെ നിന്നാണ് ഇങ്ങനെ സംഭവിച്ചത്. ആകെ 2 മാസമേ ആയുള്ളൂ അവരായിട്ട്
ഈ 4 ലക്ഷം ചോദിച്ചാൽ കോളേജ് ഫീസ് എടുക്കാൻ വേണ്ടി കോളേജിൽ നിന്ന് ചോദിച്ചു.
കോളേജിൽ നിന്ന്. അത് കൊല്ലം തോറും.
ಸಾಕಷ್ಟು ಸಲ ಸರಕಾರದ ಗಮನಕ್ಕೂ ತಂದಿದ್ವಿ. ಸಣ್ಣ ಸಣ್ಣ ಹೆಣ್ಮಕ್ಕಳನ್ನು ಪ್ರೀತಿಯ ಹೆಸರಿನಲ್ಲಿ ಲವ್ ಜಿಹಾದಿನ ಮುಖಾಂತರ ಮತಾಂತರ ಮಾಡ್ತಾರೆ. ಅಷ್ಟು ಮಾತ್ರ ಅಲ್ಲ, ಅವರನ್ನು ಅಪಹರಣ ಮಾಡುವುದು, ಇಸ್ಲಾಮಿಗೆ ಮತಾಂತರ ಮಾಡುವುದು, ಮದುವೆಯಾಗುವುದು, ಈ ರೀತಿಯ ಚಟುವಟಿಕೆಗಳು ಕಾಸರಗೋಡು, ಮಂಗಳೂರು, ಉಡುಪಿ ಸೇರಿದಂತೆ ಕರಾವಳಿ ಭಾಗದಲ್ಲಿ ನಿರಂತರವಾಗಿ ಆಗ್ತಾ ಇದೆ.
ಅಷ್ಟು ಮಾತ್ರ ಅಲ್ಲ, ನಾವು ಸಾಕಷ್ಟು ಸಲ ಮುಸಲ್ಮಾನರ ಧಾರ್ಮಿಕ ಮುಖಂಡರ ಹತ್ರ ನಾವು ಮಾತಾಡಿದ್ವಿ. ನಿಮ್ಮ ಹುಡುಗರಿಗೆ ಹೇಳಿ, ನಮ್ಮ ಹೆಣ್ಮಕ್ಕಳನ್ನು ಈ ರೀತಿಯಾಗಿ ನೀವು ಬಳಸಿಕೊಂಡು ಮತಾಂತರ ಮಾಡುವುದನ್ನು ನಿಲ್ಲಿಸಿ ಎಂಬುದನ್ನು ಸ್ಪಷ್ಟವಾಗಿ ಸಾಕಷ್ಟು ಸಲ ಹೇಳಿದ್ವಿ. ಆದರೂ ಇವತ್ತು ನಿಂತಿಲ್ಲ, ಇವತ್ತು ನಿರಂತರವಾಗಿ ಆಗ್ತಾ ಇದೆ. ಇವತ್ತೊಬ್ಬರು ವಿನೋದ್ ಎಂಬಂಥವರು ಇವತ್ತು ನಮ್ಮಲ್ಲಿ ಬಂದಿದ್ದಾರೆ. ನನ್ನ ಮಗಳನ್ನು ಮೊಹಮ್ಮದ್ ಅಶ್ಫಾಕ್ ಎಂಬ ಅಥವಾ ಪ್ರೀತಿ ಎಂಬ ನಾಟಕ ಮಾಡಿ ಅವಳನ್ನು ಅಪಹರಣ ಮಾಡಿ ಇವತ್ತು ಕರ್ಕೊಂಡೋಗಿದ್ದಾನೆ ಎಂಬುದನ್ನು ನಮಗೆ ಇವತ್ತು ಗಮನಕ್ಕೆ ತಂದಿದ್ದಾರೆ.